ಸವಾಲಿನ ಉತ್ತರ ಬರೆಯೋ ನನ್ನ ದೇವರಂತ ದೈವ
ಹೌದಾ? ಸಾವು ಮಿಡ್ಸ
ಬೂದಿ ಮುಚ್ಚಿದ ಕೆಂಡಂತ.
ಅಲ್ಲಿ
ನಾವು ವರುಣ ದೇವ್ ಇದ್ದಂಗ ಮ್ಯಾಗಿಂದ ಮಳಿ ಬಡದ್ರೆ ಅಲ್ಲೇ ಮುಚ್ಕೊಂಡು ಮಕ್ಕೊಂಡ್ಬೇಕು ನೀ ಏನೇ?
ಪಾಂಡಿವ
ಕೇಳಿದ್ರೇನ್ರಿ ದೈವ, ನಾನ ಅವನ ಸವಾಲು ಬರೆದಿದ್ದಕ್ಕ ಬುಕ್ ತೆಗೆದು ಬಿಡ್ಬೇಕು ಅಂತನ್ರಿ ಅವ.
ವಜ್ರ ಹಕ್ಕಿ ಮನಿ ಹಕ್ಕಿ ಮನಿಯ
ಹಸು ಕಟ್ಟುವ ಕೊಟ್ಟಿಗೆ ಅಂದ್ರೆ ವಜ್ರ ಅಂದ್ರ. ಇಲ್ಲಿ ಓದ್ಬಲ್ಲವ್ರು ಅದಾರ ಎಲ್ಲ ಹಿರಿಯರ. ಅದ್ ಹೆಂಗ ವಜ್ರ ಎಂದರೆ ಹಸು ಕಟ್ಟುವ ಕೆಟ್ಟ ಕೊಟ್ಟಿಗೆ ಹಾಕದಿ ತೋರ್ಸ ಬೆಳಿಗ್ಗೆ ನೋಡೋಣಂತ.
ಸವಾಲಿಗೆ
ನಾನ ಪುರಾಣದ ಪ್ರಕಾರ ತೋರಿಸ್ತಾನೆ ಇಂದ್ರನ ಆಯುಧ ಅಂತೇಳಿ.
ಸಮಂಜಸನ ಇಲ್ಲ ಅವನ ಉತ್ತರಕ್ಕ.
ನಿನ್ನ ಉತ್ತರ ನಿನ್ನ ಪ್ರಶ್ನೆಗೆ ಸಮಂಜಸನೇ ಇಲ್ಲ. ಏನ
ಏ ಕೈರ
ನನಗಂತಾನ್ರಿ ದೈವ ಹತ್ತಿ ಮತ್ತು ಕೂಸ ಕೇಳ ಬೀರವಳ್ಳಿಯ ಮುದಕ
ಹೌದು ಹುಲಿಯ ಗಸ್ಬ ಗಸ್ಬಾ ಮತ್ತೆ ಏ ಗಸ್ಬಾ
ಗಜಮ ಮುತ್ತ ಕಣ್ಣಂತ ಬಾ ತ್ರಾಸ್ ತಗೊಂಡಿನಿ ಅವತ್ತು ಬರಾಕಿ ಕಡೆ. ನಾನೇನ ನಿನ್ನ ಹೋದ ವರ್ಷ ನಾ ಅಲ್ಲೇ ಆಡಿ ಬಂದೇನಪ್ಪ, ನೀ ಇಲ್ಲಿ ಆಡಿದಿ. ಇಬ್ಬರು ಆಡಿದಂದ್ರೆ ಮುಂದಿಲ್ಲ ಫೈನಲ್ ನಾವು ಗೆದ್ವಿ ಅಂದ್ರೆ ಯಾರು ಗೆಲ್ತಾರ ಅವ್ರು ಇಲ್ಲಿ ಇರ್ತಾರ ಅಂತ ನಾ ಹೇಳಿದೆ ನಿನಗೆ. ಅದಕ್ಕೆ ನೀನಂತಿ ಶಿಟ್ಟಿಗೆ ಬಂದ ಮನ್ಯಾಗ ಹೇಳಿಲ್ಲ ಅಂತ ಹೇಳ್ತೀನಿ ನೀನು.
ಸಿಟ್ಟಿಗೆ ಬಂದಿ ಬೈ ಮ್ಯಾಗಿಂದ
ಏನೇ ಚಾಂದಿ ಕೊಟ್ಟು
ಹೇಳೇನೆ ನಿನ್ ಬರೋಬ್ಬರಿ ನಾದ ಬರ್ತೇನೆ ಅಂತ ಹೇಳಿ ಮನ್ಯಾಗ. ಗಾಬರಿ ಆಗಬೇಡ.
ಟೈಮ್ ಬಾಳ
ನಾ ಗಾಬರಿ ಆದ್ನಂದ್ರೆ ನಿನ್ನ ಕೈಯಾಗ ಹಿಡಿಸೇ ಬಿಡ್ತಾನೆ ಡಬರಿ. ಏನ ನೀನ್ ತಿನ್ನ ಬಿಡುವಕ್ಕ ಚಿತ್ರಾನ್ನ ಡಬರಿ. ಏ ಒಣ ಕೊಬ್ರಿ ನನ್ನ ಕೂಡ ಹಿಡಿಯಾಕ ಬಹಳ ಧೈರ್ಯ ಮಾಡಿದಿ ಅಂದ. ನಿನ್ನ ಕೂಡ ಅಲ್ಲ, ಬೆಕ್ಕಾದ್ರ ಬರ್ರಿ ಇನ್ಮ್ಯಾಕ. ಏನ
ತುರ್ಯಾಡಿ ತುರ್ಯಾಡಿ ಹೊಡಿತೀವಿ.
ಕೊಬ್ಬರಿ ಚಿಪ್ಪ ನಿನ್ ಕೈಯಾಗ. ಹೇವಿನ ಬಾಣದಂತೆ ಮ್ಯಾಮ್ಯಾ ಮ್ಯಾಮೆ ಹೆಂಗ್ ಮ್ಯಾಮ್ಯಾ ಕಣ್ಣಕಂತ ನೋಡು, ಕರೆಂಟಿನ ಕಂಬಿದ್ದಂಗ ಅದನ್ನ. ಮನ್ಸ ಉದ್ದ ಮನುಷ್ಯಾಗ ಬುದ್ಧಿ ಇಲ್ಲ ಅಂತೇಳಿ ಹಿರಿಯರೇ ಹೇಳ್ಯಾರ. ಉದ್ದ ಮನುಷ್ಯಾಗ ಬುದ್ಧಿ ಇಲ್ಲ.
ಹ್ಮ್
ಟಿಮ್ ಟಿಮ್ಮ.
ಅದನ್ನ ನೀ ಹೇಳ್ಕೊ ಮುಂದಲ್ದ. ಬಾಳ ನನ್ನ ಜೋಡಿ ಬಾಲ ಬಿಚ್ಚಬೇಡ, ಬಾಲ ಬಿಚ್ಚಾರ ನೋಡಿ ಒತ್ತ ಬೀರವಳ್ಳಿಯ ಮಾಸ್ತರ. ನೀನ ದಾರಿಗೆ ಬರ್ಬೇಕಾಗಿತ್ತ ಮಹಾಭಾರತದ ಏನು ಬಿಟ್ಟು ಕೊಡ್ಬೇಕ ಕೊಡ್ಬೇಕಾಗಿತ್ತ. ನನಗೆ ಹೇಳ್ತೀನಿ, ನಿನಗೇನ್ ತ್ರಾಸ ಆಗಿತ್ತು ನೋಡಿ ಈ ಕಡೆ ಬಿಟ್ಟು ಕೊಡ್ ನನಗ. ಟಾಸ್ ನಿಂದಾಗೈತಿ ಏನ? ಕನ್ನಡ ತಾಯಿಯ ಹೆಮ್ಮೆಯ ಪುತ್ರನ ಕರುನಾಡ ಯುವರತ್ನ. ಯಾವಾಗ ಬರ್ಲಾರ್ದ ಕುದುರೆ ಇವತ್ತು ಬಂದಾನ? ಏ ಎಲ್ಲಿ ಹೋದರಲ್ಲಿ ತಾಯಿ ಬರತಾಳ. ನಾಲ್ಕೈದು ವರ್ಷ ಆಯ್ತು ಮತ್ತೆ ತಾಯಿ ಬಂದಿದ್ದಿಲ್ಲ, ಇವತ್ತು ಬಂದ್ಲಪ್ಪ ಗಂಜಿಗಟ್ಟ್ಯಾಗ. ನೀ ಯಾಕೆ ಕಿವಿ ಕಡ್ಸಾಕಂತ ಯಾ ಕಡೆ ಈ ಕಡೆ ನನ್ ಕಿವಿ ಕಡಿದ್ರ ಅವ ಏನ್ ಕಡೆ ನಿಂದ? ಏ ಕನ್ನಡ ತಾಯಿಯ ಹೆಮ್ಮೆಯ ಪುತ್ರನ ಕರುನಾಡ ಯುವರತ್ನ, ಅಭಿಮಾನಿ ಬಳಗ ನಿಮಗ ಕೋಟಿ ಜನ, ಮತ್ತೆ ಹುಟ್ಟಿ ಬಾರ ಪುನೀತಣ್ಣ, ಮತ್ತೆ ಕರುನಾಡಿಗೆ ಬಾ ಕರುನಾಡ ಯುವರತ್ನ. ಕೋಟಿ ಜನ ನಿಮಗ. ಹೆಂಗಿತ್ತವ್ರದಂದ್ರ ಬಲಗೈಲೆ ಕೊಟ್ಟಿದ್ದನ್ನ ಎಡಗೈಲೆ ಗೊತ್ತಾಕಿದ್ದಿಲ್ಲ ಅಂತ ದಾನ ಧರ್ಮ ಮಾಡಿದ ವ್ಯಕ್ತಿ ತೀರ್ಕೊಂಡ ಮ್ಯಾಗ ಗೊತ್ತಾಗ್ತ ಪುನೀತಣ್ಣಂದ. ಸಣ್ಣ ಸಣ್ಣ ಮಕ್ಕಳಿಗೆ ನೀ ಅಪ್ಪುವಾಗಿ, ಅಭಿಮಾನಿಗಳಿಗೆ ಅಭಿಯಾಗಿ. ಕೌರವ ಪಾತ್ರ ತಗೊಂಡು ನೀ ಏನಾದ್ರೂ ಹಾಡಿದ್ದು ಹಾಡಿದಿ, ಇವತ್ತು ಹಾಡಿದ್ರು ಹಾಡಂಗಿಲ್ಲ, ಕುಂತಲ್ಲೇನ ಕುಟ್ಟಬೇಕು. ನೀನು ಎಲ್ಲ ಪದ ಕೇಳಿ ನಾನು ನಾನು ಹೋದ ಸಲ ಇಲ್ಲಿ ಹಾಡಿದ ಒಂದು ಪದ ಹಾಡಿದ್ರೆ ನೀನು ನನ್ನ ಎದಿ ಮ್ಯಾಗ ಅಂಗಲ್ ಹಂಗೆ ಹಿಡಿದು ಕೇಳ. ನೀನು ಹಾಡಂಗಿಲ್ಲ, ನಾನು ಹಾಡಂಗಿಲ್ಲ. ಕರುನಾಡಿಗೆ ನೀ ಅಪ್ಪುವಾಗಿ, ಅಭಿಮಾನಿಗಳಿಗೆ ಅಪ್ಪುವಾಗಿ, ಮನದಾಗ ಆಕಾಶದೆತ್ತರವಾಗಿ, ಮನಸ್ಸಿನೊಳಗ ಆಕಾಶದೆತ್ತರವಾಗಿ, ಕರುನಾಡಿಗೆ ವೀರ ಕನ್ನಡಿಗರಾಗಿ, ಕರುನಾಡ ಯುವರತ್ನ. ಕೇಳ ಮತ್ತೇನಾಗಿತ್ತು ಅವ್ರದ? ಪ್ರೇಮಿಗಳಿಗೆ ನಮ್ಮ ಬಸವನಾಗಿ, ಗಂಡ ಹೆಂಡತಿಯರಿಗೆ ಮಿಲನವಾಗಿ, ಪ್ರೇಮಿಗಳಿಗೆ ನಮ್ಮ ಬಸವನಾಗಿ, ಗಂಡ ಹೆಂಡತಿರಿಗೆ ಮಿಲನವಾಗಿ, ಕರುನಾಡಿಗೆ ಯುವರತ್ನನಾಗಿ, ಕರುನಾಡಿಗೆ ಯುವರತ್ನನಾಗಿ, ರಣವಿಕ್ರಮನು ಕರುನಾಡಿಗೆ. ಆ ಆ ನೋಡ, ಹುರುಪಾವ ಬಸನಿ ಹೇಳವಲ್ದ.